ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೂಡ ಅಪ್ಡೇಟ್ಗಳಿದ್ದಾವೆ, ಅವುಗಳನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮೆಡಿಟೇಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೇ ತಿಂಗಳು ಮುಗಿದಿದೆ. ಮೇ ತಿಂಗಳ G S T collection data release ಆಗಿದೆ, ನೋಡಬಹುದು. Goods and services tax collection jump sixteen percent in May, stays above rupees two lakh crore. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಸಿಕ್ಸ್ಟೀನ್ ಪರ್ಸೆಂಟ್ ಇನ್ಕ್ರೀಸ್ ಕಂಡು ಬಂದಿದೆ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಮೇ ತಿಂಗಳಲ್ಲಿ. ಜೊತೆಗೆ ಎರಡು ಲಕ್ಷ ಕೋಟಿಯನ್ನ ಕ್ರಾಸ್ ಮಾಡಿದೆ ಈ ತಿಂಗಳು ಕೂಡ. ಏಪ್ರಿಲ್ ಅಲ್ಲಿ ಎರಡು ಪಾಯಿಂಟ್ ಮೂರು ಏಳು ಲಕ್ಷ ಕೋಟಿ ಕಲೆಕ್ಷನ್ ಆಗಿತ್ತು. ಮಾರ್ಚ್ಗೆ ಹೋಲಿಸಿದ್ರೆ ಟೆನ್ ಪರ್ಸೆಂಟ್ ರೈಸ್ ಕಂಡು ಬಂದಿತ್ತು. ಈಗ two point zero one lakh crore collect ಆಗಿದೆ ಮೇ ತಿಂಗಳಲ್ಲಿ. ಇಯರ್ ಆನ್ ಇಯರ್ ಹೋಲಿಕೆ ಮಾಡಿದ್ರೆ ಸಿಕ್ಸ್ಟೀನ್ ಪರ್ಸೆಂಟ್ ಅಪ್ ಆಗಿದೆ ಟೋಟಲ್ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಮೇ ತಿಂಗಳಲ್ಲಿ. ಒಳ್ಳೆ ಪ್ರಮಾಣದ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ. ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ ಅಂತಂದ್ರೆ ಜನ ಹಣವನ್ನ ಖರ್ಚು ಮಾಡ್ತಿದ್ದಾರೆ, ಜನರ ಕೈಯಲ್ಲಿ ಹಣ ಇದೆ, ಎಕಾನಮಿ ಗ್ರೋ ಆಗ್ತಿದೆ ಅನ್ನೋದನ್ನ ತೋರಿಸುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಎವ್ರಿ ಮಂತ್ ಈ ಡೇಟಾ ರಿಲೀಸ್ ಆದಾಗ ಚೆಕ್ ಮಾಡ್ಕೊಳ್ಳಿಕ್ಕೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ಎಡಿಬಿ ಅಂದ್ರೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. A D B to invest ten billion dollar in urban infrastructure projects across India. Urban infrastructure ಗೆ ಹತ್ತು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಎಡಿಬಿ ಮಾಡಿದೆ. ಅದರಲ್ಲೂ especially next five years, five year plan ಇದು. ಅದರಲ್ಲೂ ನೋಡಬಹುದು ಎಲ್ಲೆಲ್ಲಿ ಫೋಕಸ್ ಮಾಡ್ತಾ ಇದೆ ಅಂತ. And metro rail expansion, regional rapid transit corridors and city level services such as water, sanitation and housing. ಇಲ್ಲೆಲ್ಲ ಹತ್ತು ಬಿಲಿಯನ್ ಡಾಲರ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಒಟ್ಟಿನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಈ ಇನ್ವೆಸ್ಟ್ಮೆಂಟ್. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅನ್ನ ನೀವು ಫೋಕಸ್ ಮಾಡಬಹುದು. ಇನ್ಫ್ರಾಗೆ ನಮ್ಮ ಸರ್ಕಾರ ಕೂಡ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ. ಜೊತೆಗೆ ಈ ರೀತಿ ಹೊರಗಿಂದ ಇನ್ವೆಸ್ಟ್ಮೆಂಟ್ ಬರೋದು ಕೂಡ ತುಂಬಾನೇ ಕ್ರೂಷಿಯಲ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ five years, six years, seven years target ಅನ್ನ ಇಟ್ಕೊಂಡಿದ್ರೆ ಖಂಡಿತ ಇನ್ಫ್ರಾಸ್ಟ್ರಕ್ಚರ್ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಬೆಸ್ಟ್ ಅನ್ಸುವಂತ ಕೆಲವು ಕಂಪನೀಸ್ ಅನ್ನ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡ್ರೆ ಸಾಕು. ಎಲ್ಲವನ್ನು ಇನ್ಫ್ರಾದ ಇಟ್ಕೊಂಡ್ರೆ ಇನ್ ಕೇಸ್ ಏನಾದ್ರೂ ಯಾವ್ದಾದ್ರು ಒಂದು ನೆಗೆಟಿವ್ ಸುದ್ದಿ ಬಂದ್ರೆ ಇಮಿಡಿಯೇಟ್ಲಿ ಪೋರ್ಟ್ಫೋಲಿಯೋನೇ ಕ್ರಾಶ್ ಆಗುತ್ತೆ. ಹಾಗಾಗಿ ಒನ್ ಆರ್ ಟೂ ಅಥವಾ ಮ್ಯಾಕ್ಸ್ ಅಂದ್ರೆ ತ್ರೀ ಸ್ಟಾಕ್ಸ್ ಬೆಟರ್ ಆಗುತ್ತೆ ಎಲ್ಲ ಶೇರುಗಳನ್ನ ಇಟ್ಕೊಳ್ಳೋದಕ್ಕಿಂತ. ಅಥವಾ ಜಾಸ್ತಿ ವೇಟೇಜ್ ಅನ್ನ ಯಾವುದೇ ಒಂದು ಸೆಕ್ಟರ್ ಗೆ ಕೊಡಬಾರ್ದು. ನಾವು ಡೈವರ್ಸಿಫಿಕೇಶನ್ ಮಾಡುವಾಗ ಇದೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. So two or three stocks maximum ಅಷ್ಟೇ. ಬೆಸ್ಟ್ ಅನ್ಸುವಂತ ಸ್ಟಾಕ್ ಇನ್ ಕೇಸ್ ನೀವು ರಿಸ್ಕ್ ಬೇಡ ಅಂತಂದ್ರೆ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳನ್ನ ಫೋಕಸ್ ಮಾಡಬಹುದು. ಸ್ವಲ್ಪ ರಿಸ್ಕ್ ತಗೊಳ್ತೀವಿ ಅಂದ್ರೆ ಮಿಡ್ ಕ್ಯಾಪ್ ಪರವಾಗಿಲ್ಲ, ಸ್ವಲ್ಪ ರಿಸ್ಕ್ ಜಾಸ್ತಿನೇ ತಗೊಳ್ಳೋಣ ಅಂದ್ರೆ ಸ್ಮಾಲ್ ಕ್ಯಾಪ್, ಅಥವಾ ಬೇಡ ಎರಡು ಇರ್ಲಿ, ಒಂದೊಂದು, ಒಂದು ಲಾರ್ಜ್ ಕ್ಯಾಪ್ ಒಂದು ಮಿಡ್ ಕ್ಯಾಪ್, ಈ ರೀತಿ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಒಟ್ಟಿನಲ್ಲಿ ಬೆಸ್ಟ್ ಅನ್ಸುವಂತ ಷೇರುಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ದೈತ್ಯ ಷೇರುಗಳಿದಾವೆ. ಲೋ ರಿಸ್ಕ್ ಇಂದ ಹೈ ರಿಸ್ಕ್ ವರೆಗೂ ಕೂಡ ಸಾಕಷ್ಟು ಕಂಪನೀಸ್ ಅವೈಲೇಬಲ್ ಇದಾವೆ. ನಾನು ಅದ್ರ ಬಗ್ಗೆ ಸಾಕಷ್ಟು ಸಲ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಖಂಡಿತ ಈ ರೀತಿಯ ಇನ್ವೆಸ್ಟ್ಮೆಂಟ್ಸ್ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಈ ಸೆಕ್ಟರ್ಗೆ. ನೋಡಬಹುದು, the investment will support India's urbanisation.
Strategy as the country aims to improve infrastructure in anticipation of more than forty percent of its population living in cities by twenty thirty. ಅಂದ್ರೆ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಭಾರತದ ನಲವತ್ತು ಪರ್ಸೆಂಟ್ ಜನ ಸಿಟಿಯಲ್ಲಿ ಸೆಟಲ್ ಆಗಬಹುದು ಅನ್ನೋಂತ ಆಂಟಿಸಿಪೇಷನ್ ಅನ್ನ ಇಟ್ಕೊಂಡು ಅರ್ಬನ್ ಇನ್ಫ್ರಾನ ಡೆವಲಪ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ ಸರ್ಕಾರ ಹಾಗೂ ಎಡಿಬಿ. ಆ ನಿಟ್ಟಿನಲ್ಲಿ ಈ ಇನ್ವೆಸ್ಟ್ಮೆಂಟ್ ಕೂಡ ಹರಿದು ಬರ್ತಾ ಇದೆ ನಮ್ಮ ದೇಶಕ್ಕೆ. ಈಗಾಗಲೇ ಎಡಿಬಿ ನೂರ ಹತ್ತು ಇಂಡಿಯನ್ ಸಿಟೀಸ್ ಅಲ್ಲಿ ಅರ್ಬನ್ ಪ್ರಾಜೆಕ್ಟ್ಸ್ ಅಲ್ಲಿ ಕೆಲಸ ಮಾಡಿದೆ ಅಕ್ರಾಸ್ ಇಪ್ಪತ್ತೆರಡು ಸ್ಟೇಟ್ಸ್ ಅಲ್ಲಿ. ಅದರಲ್ಲೂ ಸೆಕ್ಟರ್ಸ್ ನೋಡಬಹುದು, like water supply, solid waste management, sanitation and housing. ಹಾಗೆ ನೋಡಬಹುದು, its current urban portfolio includes twenty seven active loans amounting to five point one five billion dollar. ಈಗಾಗಲೇ ಇಪ್ಪತ್ತೇಳು ಆಕ್ಟಿವ್ ಲೋನ್ಸ್ ಇದಾವೆ, ಐದು ಪಾಯಿಂಟ್ ಒಂದು ಐದು ಬಿಲಿಯನ್ ಡಾಲರ್ ಮೊತ್ತದ ಲೋನ್ಸ್ ಈಗಾಗಲೇ ಆಕ್ಟಿವ್ ಇದಾವೆ ನೋಡಬಹುದು. ಇನ್ನು ಅರ್ಬನ್ ಟ್ರಾನ್ಸ್ಪೋರ್ಟ್ ಗೆ ಸಂಬಂಧಪಟ್ಟಂತೆ ನಾಲ್ಕು ಬಿಲಿಯನ್ ಡಾಲರ್ ಪ್ರಾಜೆಕ್ಟ್ಸ್ ಅನ್ನ ಎಡಿಬಿ ಮಾಡಿದೆ, spanning about three hundred kilometer in eight cities including Delhi, Mumbai, Nagpur, Chennai and Bengaluru. Especially ಇದು ಮೆಟ್ರೋ ಪ್ರಾಜೆಕ್ಟ್ಸ್ ಗಳಿಗೆ ಸಂಬಂಧಪಟ್ಟಂತೆ ಒಳ್ಳೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅರ್ಬನ್ ಇನ್ಫ್ರಾಗೆ ಬರ್ತಾ ಇದೆ. ಓವರ್ ಆಲ್ ಇನ್ಫ್ರಾಸ್ಟ್ರಕ್ಚರ್ ಗೆ ಖಂಡಿತ ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ನಂತರ ಎಮರ್ಜಿಂಗ್ ಮಾರ್ಕೆಟ್ಸ್ ಗೆ ಸಂಬಂಧಪಟ್ಟಂತೆ ಮೊರ್ಗನ್ ಸ್ಟ್ಯಾನ್ಲಿ ಅವರು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಕವರ್ ಮಾಡಿದ್ದಾರೆ ನೋಡಬಹುದು. Morgan Stanley sees uncomfortable rally in emerging markets. Emerging markets ಅಲ್ಲಿ ಇನ್ಕ್ಲೂಡಿಂಗ್ ಇಂಡಿಯಾ, ನಮ್ಮ ಮಾರ್ಕೆಟ್ ಕೂಡ ಎಮರ್ಜಿಂಗ್ ಮಾರ್ಕೆಟ್. ಇಲ್ಲಿ ಮಾರ್ಕೆಟ್ ಅಲ್ಲಿ ರ್ಯಾಲಿ ಇನ್ನು ಕಂಟಿನ್ಯೂ ಆಗ್ಬೋದು ಅಂತ ಹೇಳ್ತಿದ್ದಾರೆ ರೆಸ್ಟ್ ಆಫ್ the year. ನೋಡಬಹುದು, emerging market asset should keep rallying for the rest of the year, but gains will likely be limited by slowing global economy and U S policy uncertainty, according to Morgan Stanley. ಅಂದ್ರೆ ಮಾರ್ಕೆಟ್ ಅಲ್ಲಿ ರ್ಯಾಲಿ ಕಂಟಿನ್ಯೂ ಆಗ್ಬೋದು, ಬಟ್ ಅದು ಲಿಮಿಟ್ ಆಗಿರ್ಬೋದು. ಯಾಕೆಂತಂದ್ರೆ especially global economies slow down ನ ಕಾರಣಕ್ಕೆ ಹಾಗೂ ಅಮೆರಿಕದ ಎಕನಾಮಿಕ್ ಪಾಲಿಸಿ ಅನ್ಸರ್ಟನಿಟಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ರ್ಯಾಲಿ ಲಿಮಿಟ್ ಆಗಿರ್ಬೋದು ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಈಗಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಬರ್ಬೋದು, ಎಸ್ಪೆಷಲಿ ಎಮರ್ಜಿಂಗ್ ಮಾರ್ಕೆಟ್ಸ್ ಅಲ್ಲಿ ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. In case U S policies ಅಲ್ಲಿ ಅನ್ಸರ್ಟನಿಟೀಸ್ ದೂರ ಆಗಿ ಕ್ಲಾರಿಟಿ ಸಿಗ್ತಾ ಹೋದ್ರೆ ಖಂಡಿತ ಅದು ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗ್ಬೋದು. ಬಹುಶಃ ಅಂತ ಚಾನ್ಸಸ್ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಟ್ರಂಪ್ ಎರ ಅಷ್ಟೇನು ಕ್ಲಾರಿಟಿಯನ್ನ ಕೊಡೋದಿಲ್ಲ. ಯಾಕಂದ್ರೆ ಇವತ್ತೊಂದ್ ಹೇಳ್ತಾರೆ, ನಾಳೆ ಒಂದ್ ಹೇಳ್ತಾರೆ, ನಾಡಿದ್ದು ಇನ್ನೊಂದ್ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಅನ್ಸರ್ಟನಿಟಿನೇ ಕಂಟಿನ್ಯೂ ಆಗುವಂತ ಚಾನ್ಸ್ ಇರುತ್ತೆ ನೆಕ್ಸ್ಟ್ ತ್ರೀ ಇಯರ್ಸ್ ಕೂಡ. ನೋಡೋಣ ಹೇಗೆ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಗಿಫ್ಟ್ ನಿಫ್ಟಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇದೆ ನೋಡಬಹುದು. Gift Nifty sets an all time high monthly turnover of hundred and two point three five billion dollar in May. ಅತಿ ಹೆಚ್ಚು ಮಂತ್ಲಿ ಟರ್ನ್ ಓವರ್ ಅನ್ನ ಕಂಡಿದೆ ಗಿಫ್ಟ್ ನಿಫ್ಟಿ. ಗಿಫ್ಟ್ ನಿಫ್ಟಿ ಅಂತಂದ್ರೆ ಎನ್ ಆರ್ ಐಸ್ ಅಥವಾ ಬೇರೆ ದೇಶದ ಪ್ರಜೆಗಳು ಗಿಫ್ಟ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತಾರೆ. ಅಂದ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ ಟೈಮಿಂಗ್ ಒಂಬತ್ತು ಕಾಲಿಂದ ಮೂರುವರೆವರೆಗೂ ಇರುತ್ತೆ. ಆ ಟೈಮಲ್ಲಿ ಹಲವಾರು ದೇಶಗಳಲ್ಲಿ ನೈಟ್ ಆಗಿರುತ್ತೆ. But Gift Nifty almost eighteen hours open ಇರುತ್ತೆ. ಅಲ್ಲಿ ಟ್ರೇಡ್ ಮಾಡ್ತಾರೆ. ಅಲ್ಲಿ ಮಂತ್ಲಿ ವಾಲ್ಯೂಮ್ಸ್ ಡೇಟಾ ನೋಡಬಹುದು, ಆಲ್ ಟೈಮ್ ಹೈ ಅನ್ನ ತಲುಪಿದೆ, hundred and two point three five billion dollar ಅನ್ನ ತಲುಪಿದೆ. ಅದರಲ್ಲೂ ಮೇ ತಿಂಗಳಲ್ಲಿ two point one million contract ನೋಡ್ಲಿಕ್ಕೆ ಸಿಕ್ಕಿದೆ ಮೇ ತಿಂಗಳಲ್ಲಿ ನೋಡಬಹುದು. ಇದರ ಒಟ್ಟು ಟ್ರಾನ್ಸಾಕ್ಷನ್ ರುಪೀಸ್ ಅಲ್ಲಿ ನೋಡೋದಾದ್ರೆ eight point seven lakh crore. ದೊಡ್ಡ ಮಟ್ಟದ ಟ್ರಾನ್ಸಾಕ್ಷನ್ ಅಥವಾ ಟರ್ನ್ ಓವರ್ ಗಿಫ್ಟ್ ನಿಫ್ಟಿಯಲ್ಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಆರ್ ಬಿ I ಇಂದ ಒಂದು ಅಪ್ಡೇಟ್ ಬಂದಿದೆ. Especially financial year twenty five ಅಲ್ಲಿ ಆರ್ ಬಿ I ಮುನ್ನೂರ ಐವತ್ ಮೂರು ಬ್ಯಾಂಕ್ ಗಳ ಮೇಲೆ ಪೆನಾಲ್ಟೀಸ್ ಹಾಕಿದೆ. ವೇರಿಯಸ್ ಕಾರಣಕ್ಕೆ, ರೆಗ್ಯುಲೇಟರಿ ನಾಮ್ಸ್ ಅನ್ನ ಫಾಲೋ ಮಾಡದೇ ಇರೋದಕ್ಕಾಗ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಗೆ ಮುನ್ನೂರ ಐವತ್ ಮೂರು ಬ್ಯಾಂಕ್ ಗಳ ಮೇಲೆ ಪೆನಾಲ್ಟೀಸ್ ಅನ್ನ ಹಾಕಿ, ಅದರಲ್ಲಿ ಇನ್ನೂರ ಅರವತ್ನಾಲ್ಕು ಪೆನಾಲ್ಟಿ ಕೋಆಪರೇಟಿವ್ ಬ್ಯಾಂಕ್ಸ್ ಗಳ ಮೇಲಿದೆ. ಹದಿನೈದು ಪಾಯಿಂಟ್ ಆರು ಮೂರು ಕೋಟಿ ಕಲೆಕ್ಟ್ ಆಗಿದೆ ಕೋಆಪರೇಟಿವ್ ಬ್ಯಾಂಕ್ಸ್ ಗಳ ಮೇಲೆ ಹಾಕಿರುವಂತಹ ಪೆನಾಲ್ಟಿ. ಟೋಟಲ್ ನೋಡಬಹುದು, ಮುನ್ನೂರ ಐವತ್ ಮೂರು ಪೆನಾಲ್ಟೀಸ್ ಅಲ್ಲಿ ಐವತ್ನಾಲ್ಕು ಪಾಯಿಂಟ್ ಏಳು ಎಂಟು ಕೋಟಿಯನ್ನು ಕಲೆಕ್ಟ್ ಮಾಡಿದೆ. ದೊಡ್ಡ ಮಟ್ಟದ ಪೆನಾಲ್ಟೀಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಪ್ರಾಪರ್ ಆಗಿ ರೂಲ್ಸ್ ಅನ್ನ ಫಾಲೋ ಮಾಡಿದ್ರೆ ಯಾವುದೇ ಪೆನಾಲ್ಟಿ ಇರೋದಿಲ್ಲ. ಕೆಲವು ಸಲ ಕಂಪನೀಸ್ ಅಥವಾ ಬ್ಯಾಂಕ್ಸ್ ಕೆಲವು ರೂಲ್ಸ್ ಅನ್ನ ಬ್ರೇಕ್ ಮಾಡ್ತವೆ. ಅದು ಆರ್ ಬಿ I ಗೊತ್ತಾದಾಗ ಅವರ ಮೇಲೆ ದಂಡವನ್ನ ಹಾಕುತ್ತೆ. ಅದೇ ರೀತಿ ಭರ್ಜರಿಯಾಗಿ ದಂಡವನ್ನ ವಿಧಿಸಿದೆ ಈ ವರ್ಷದಲ್ಲಿ ಕೂಡ. ನಂತರ ವೋಡಾಫೋನ್ ಐಡಿಯಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಕಂಪನಿ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ನ ಜೊತೆ ಇಪ್ಪತ್ತು ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ಪ್ಲಾನ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಗೊತ್ತಿಲ್ಲ ಯಾರು ಇನ್ವೆಸ್ಟ್ ಮಾಡ್ತಾರೆ ಅಂತ, ಯಾಕೆಂದ್ರೆ ಕಂಪನಿ ಸರ್ವೈವಲ್ ಗೋಸ್ಕರ ಫೈಟ್ ಮಾಡ್ತಾ ಇದೆ. ಹಾಗೆ ಮೊನ್ನೆ ಸುಪ್ರೀಂ ಕೋರ್ಟ್ ಹೋದಾಗ ಕಂಪನಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿತ್ತು, ನಾವು ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಸರ್ವೈವ್ ಆಗ್ಬೇಕು ಅಂತಂದ್ರೆ ಸರ್ಕಾರದಿಂದ ಸಪೋರ್ಟ್ ಬೇಕೇ ಬೇಕು ಅಂತ. ಹಾಗಾಗಿ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಅಥವಾ ಡಿಸಿಷನ್ ಮಾಡಿದೆ. ಬಟ್ ಯಾರು ಇನ್ವೆಸ್ಟ್ ಮಾಡ್ತಾರೆ ಗೊತ್ತಿಲ್ಲ, ನೋಡ್ಬೇಕಾಗಿದೆ. ರಿಸಲ್ಟ್ ಅಲ್ಲಿ ಆಸ್ ಯೂಶುವಲ್ ಏಳು ಸಾವಿರ ಕೋಟಿಗಿಂತ ಜಾಸ್ತಿ ನೆಟ್ ಲಾಸ್ ಅನ್ನ ರಿಪೋರ್ಟ್ ಮಾಡಿದೆ. ರಿಸಲ್ಟ್ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಂತರ I P ಗೆ ಸಂಬಂಧಪಟ್ಟಂತ ಸುದ್ದಿ. Leela Hotels shares may list at marginal gains, say experts. ಬಹುಶಃ ಮಾರ್ಜಿನಲ್ ಗೇನ್ಸ್ ಅಲ್ಲಿ ಲಿಸ್ಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಬಹುದು ಅನ್ನೋ ಒಂದು ಪಾಯಿಂಟ್ ಅನ್ನು ಕೂಡ ಮೆನ್ಷನ್ ಮಾಡ್ತಿದ್ದಾರೆ ಹಲವರು. ಬಟ್ ಹೋಲ್ಡ್ ಮಾಡೋದು ಬಿಡೋದು ನಿಮ್ಮ ಇಷ್ಟ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಬಟ್ ಲಿಸ್ಟಿಂಗ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಲಾಭ ಆಗುವಂತ ಚಾನ್ಸಸ್ ಕಡಿಮೆ ಇದೆ. ಏನು ಇವತ್ತು ಒಂದನೇ ತಾರೀಕಾಗಿರೋದ್ರಿಂದ ಹಲವಾರು ಆಟೋ ಕಂಪನೀಸ್ ತಮ್ಮ ಸೇಲ್ಸ್ ಡೇಟಾ ರಿಲೀಸ್ ಮಾಡ್ತವೆ. ಮಹೀಂದ್ರಾ ಅಂಡ್ ಟೊಯೋಟಾದಲ್ಲಿ ಡಬಲ್ ಡಿಜಿಟ್ ಸೇಲ್ಸ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಪ್ಯಾಸೆಂಜರ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಸ್ಟ್ರಾಂಗ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ರೂರಲ್ ಡಿಮಾಂಡ್ ಕೂಡ ಇಂಪ್ರೂವ್ ಆಗಿದೆ ಅಂತ ಹೇಳ್ತಾ ಇದೆ ಮಹೀಂದ್ರಾ ಅಂಡ್ ಮಹೀಂದ್ರಾ ಹಾಗೂ ಟೊಯೋಟಾದ ನಂಬರ್ಸ್ ನೋಡಬಹುದು. Mahindra and Mahindra S U V sales twenty one percent up ಆಗಿದೆ ಲಾಸ್ಟ್ ಇಯರ್ ಗೆ ಹೋಲಿಸಿದ್ರೆ. ಎಲ್ ಸಿ ವಿ ನಲ್ಲಿ ಏಟ್ ಪರ್ಸೆಂಟ್ ಅಪ್ ಆಗಿದೆ. Three wheeler sales eleven percent up ಆಗಿದೆ. Year on year overall seventeen percent growth ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು ಮಹೀಂದ್ರಾ ಅಂಡ್ ಮಹೀಂದ್ರಾದಲ್ಲಿ. Especially S U V sales ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಏನು ಟಾಟಾ ಮೋಟಾರ್ಸ್ ಟೋಟಲ್ ಸೇಲ್ಸ್ ನೋಡಬಹುದು, eight point six percent down ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. India sales ten percent down ಆಗಿದೆ. Commercial vehicle sales five percent down ಇದೆ. Passenger vehicle sales eleven percent down ಇದೆ. ಇವಿ ಸೇಲ್ಸ್ ಅಲ್ಲಿ ಟೂ ಪರ್ಸೆಂಟ್ ಅಪ್ ಆಗಿದೆ. ಇದರಲ್ಲಿ ಇವಿ ಸೇಲ್ಸ್ ಬೆಟರ್ ಪರ್ಫಾರ್ಮೆನ್ಸ್ ಇದೆ, ಇನ್ನೆಲ್ಲ ಡೌನ್ ಪರ್ಫಾರ್ಮೆನ್ಸ್ ಇದೆ ಮೇನಲ್ಲಿ ಟಾಟಾ ಮೋಟಾರ್ ಸೇಲ್ಸ್. ಇನ್ನು T V S Motors India sales ಅಲ್ಲಿ ನೋಡಬಹುದು, fourteen point six percent up ಆಗಿದೆ ಇಯರ್ ಆನ್ ಇಯರ್. ಹಾಗೆ ಎಕ್ಸ್ಪೋರ್ಟ್ಸ್ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನ ತೋರಿಸಿದೆ, ಟ್ವೆಂಟಿ ಟೂ ಪರ್ಸೆಂಟ್ ಅಪ್ ಆಗಿದೆ. ಹಾಗೆ two wheeler business sixteen percent year on year grow ಆಗಿದೆ. Three wheeler forty six percent grow ಆಗಿದೆ. ಇನ್ನು ಇವಿ ಸೇಲ್ಸ್, ಎಲೆಕ್ಟ್ರಿಕ್ ವೆಹಿಕಲ್ಸ್ ನೋಡಬಹುದು, fifty percent year on year up ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವಿ ಸೇಲ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಇನ್ನು Toyota Kirloskar twenty two percent year on year increment ನೋಡ್ಲಿಕ್ಕೆ ಸಿಕ್ಕಿದೆ ಟೊಯೋಟಾದಲ್ಲಿ ಮೇ ತಿಂಗಳಲ್ಲಿ. ಇನ್ನು ಕಿಯಾ ಇಂಡಿಯಾ, ಇವೆಲ್ಲ ಅನ್ಲಿಸ್ಟೆಡ್ ಕಂಪನಿ, ಬಟ್ ಸ್ಟಿಲ್ ನೋಡಬಹುದು ಪರ್ಫಾರ್ಮೆನ್ಸ್ ಯಾವ ರೀತಿ ಬಂದಿದೆ ಅಂತ. Fourteen percent year on year grow ಆಗಿದೆ ಕಂಪನಿಯ ಸೇಲ್ಸ್. ಇಲ್ಲಿವರೆಗೂ ಎಷ್ಟು ಕಂಪನಿಗಳ ನಂಬರ್ಸ್ ರಿಲೀಸ್ ಆಗಿದೆ ನೋಡೋಣ. ಇನ್ನು ಯಾವ್ದಾದ್ರು ಕಂಪನೀಸ್ ಸೇಲ್ಸ್ ಡೇಟಾ ರಿಲೀಸ್ ಆದ್ರೆ ಆಸ್ ಯೂಶುವಲ್ ನಾಳೆ ಬೆಳಗಿನ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.